ವಿಶೇಷವಾಗಿ ವಿಕಿ ಪವನ್ ಹಾಗೂ ಕ್ಲೆಮೆಂಟಿನಾ. ಪ್ರಬೋಧನೆ ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ನಿಮಗೆ ಈ ಶಿಲ್ಬೆಯನ್ನು ತೋರಿಸ್ತಾ ಇದ್ದೀನಿ. ಇಂದು ದೈವಿ ದರ್ಶನದ ಹಬ್ಬ ಹಾಗೂ ಅವರಿಗೆ ಇವತ್ತಿನಿಂದ ಶಿಲುಬೆಯ ದರ್ಶನದ ಪ್ರಾರಂಭ. Praise the Lord. ಯಾಕೆ ಅನ್ನೋದನ್ನ ಈ ಪ್ರಬೋಧನೆಯ ಕೊನೆಗೆ ಹೇಳ್ತೀನಿ ವಿಕಿಗೆ ಹಾಗೂ ಕ್ಲೆಮೆಂಟಿನಾಗೆ. Vicky, can you come forward and receive this cross? ಶಿಲುಬೆ ಯಾಕೆ ಕೊಟ್ಟೆ ಅನ್ನೋದನ್ನ ಯೋಚನೆ ಮಾಡ್ತಿರ್ತೀರ, ಅದರ ಅರ್ಥವನ್ನ ಆಮೇಲೆ ಹೇಳ್ತೀನಿ. ಪ್ರಿಯ ಸಹೋದರ ಸಹೋದರಿಯರೇ, ಇಂದು ನಮ್ಮ ವಿಕಿ ಹಾಗೂ ಕ್ಲೆಮೆಂಟಿನ ತುಂಬಾ ಸಂತೋಷದಿಂದ ಈ ಪವಿತ್ರ ಆಲಯದಲ್ಲಿ ಬಂದಿದ್ದಾರೆ ತಮ್ಮ ಜೀವನದ ವಾಗ್ದಾನಗಳನ್ನ ಕೈಗೊಳ್ಳಲು. ವಿಕಿ ಹಾಗೂ ಕ್ಲೆಮೆಂಟಿನ ಅರೇಂಜ್ ಮ್ಯಾರೇಜಾ, ಲವ್ ಮ್ಯಾರೇಜಾ? ಅರೇಂಜ್. ಇನ್ನು ಮೇಲೆ ಲವ್ ಆಗ್ಬೇಕಲ್ವಾ? Praise the Lord. Okay, ಶಿಲ್ಬೆ ಇಬ್ರು ಇಟ್ಕೊಳ್ಳಿ ಕೈಯಲ್ಲಿ. ಆ ಶಿಲ್ಬೆ ಯಾಕೆ ಕೊಟ್ಟೆ ಅಂತ ನಾವು ನೋಡೋದಾದ್ರೆ, ಫಾದರ್ ಹೇಳ್ತಾ ಇದ್ರು, ಮದುವೆ ಇತ್ತೀಚಿನ ದಿನಗಳಲ್ಲಿ ಮುರಿದು ಹೋಗ್ತಾ ಇದ್ದಾವೆ ಅಂತ. ನಾನು ಮೊನ್ನೆ ಓದ್ತಾ ಇರುವಾಗ ಏನೋ ನನ್ನ ಕಣ್ಣಿಗೆ ಒಂದು ವಿಚಿತ್ರವಾದ ಒಂದು ಸಂಪ್ರದಾಯದ ಬಗ್ಗೆ ಗೊತ್ತು. ವೆಡ್ಡಿಂಗ್ ಕ್ರುಸಿಫಿಕ್ಸ್ ಅಂದ್ರೆ ಶಿಲುಬೆ, ಮದುವೆಯಲ್ಲಿ ಕೊಡುವಂತ ಒಂದು ಶಿಲುಬೆಯ ಬಗ್ಗೆ ನಾನು ಏನದು ಅಂತ ನೋಡ್ತಾ ಇರುವಾಗ ಈ ಡಿವೋರ್ಸ್ ಕೇಸಸ್ಗಳ ಬಗ್ಗೆ ಅಲ್ಲಿ ಕೊಡಲಾಗಿತ್ತು. ಪ್ರಿಯ ಸಹೋದರ ಸಹೋದರಿಯರೇ, ಪೋರ್ಚುಗಲ್ ದೇಶದಲ್ಲಿ 94% ಜನರು ಡಿವೋರ್ಸ್ ಅಂದ್ರೆ ವಿವಾಹ ವಿಚ್ಛೇದನವನ್ನ ಪಡಿತಾ ಇದ್ದಾರೆ. 94%, 100 ಜನ ಮದುವೆ ಆದ್ರೆ 94 ಜನ ಡಿವೋರ್ಸೇ ಪಡ್ಕೊಳ್ತಾ ಇರೋದು. ಇನ್ನು ಎರಡನೇದಾಗಿ ನೋಡೋದಾದ್ರೆ ಸ್ಪೇನ್ ದೇಶದಲ್ಲಿ 84% ವಿವಾಹ ದಂಪತಿ ಜೀವನ ಮುರಿದು ಹೋಗ್ತಾ ಇದೆ, 84%. ಅದೇ ನಾವು ರಷ್ಯಾ ದೇಶದಲ್ಲಿ ನೋಡಿದ್ರೆ 73%. ನಾನು ಯೋಚನೆ ಮಾಡಿದೆ, ಯಾವ ದೇಶದಲ್ಲಿ ಕಮ್ಮಿ ಡಿವೋರ್ಸ್ ರೇಟ್ ಇದೆ ಅಂತ ನೋಡೋದಾದ್ರೆ ಕ್ರೊಯೇಷಿಯಾ ದೇಶದಲ್ಲಿ ಕೇವಲ 1ರಿಂದ 2% ಮಾತ್ರ ಡಿವೋರ್ಸ್ ಆಗ್ತಾ ಇದ್ದಾವಂತೆ. ಯಾಕೆ ಅಂತ ನಾವು ನೋಡೋದಾದ್ರೆ, ಈ ಮದುವೆ ಆಗುವಂತಹ ದಿನದಲ್ಲಿ ಗುರುಗಳು ಏನ್ ಮಾಡ್ತಾರೆ ಅಂತಂದ್ರೆ, ಅವರು ಎಂಟ್ರೆನ್ಸ್ ಪ್ರವೇಶ ದ್ವಾರದಲ್ಲಿ ಇರುವಾಗಲೇ ಇಬ್ರು ಮದುಮಗ ಮತ್ತು ಮದುಮಗಳಿಗೆ ಒಂದು ಶಿಲುಬೆಯನ್ನ ಕೊಡ್ತಾರಂತೆ. ಶಿಲುಬೆನ ತಗೋ, ಅವ್ರು ದೊಡ್ಡ ಶಿಲುಬೆ ಕೊಡ್ತಾರೆ, ನಾನು ಚಿಕ್ಕದ್ ಕೊಟ್ಟಿದ್ದೀನಿ ನಿಮ್ಗೆ. ಅದನ್ನ ಮುಂದೆ ತಗೊಬಂದು ಅವರು ತಮ್ಮ ವೈವಾಹಿಕ ಜೀವನದ ವಾಗ್ದಾನಗಳನ್ನ ತೆಗೆದುಕೊಳ್ಳೋಕ್ಕಿಂತ ಮುಂಚೆ ಗುರುಗಳು ಈ ರೀತಿ ಹೇಳ್ತಾರಂತೆ, ವಿಕ್ಕಿ ಪವನ್ ಹಿಡಿದುಕೋ ನಿನ್ನ ಈ ಶಿಲುಬೆಯನ್ನ, ಅಥವಾ ಕ್ಲೆಮೆಂಟಿನ ಹಿಡಿದುಕೋ ಈ ಶಿಲುಬೆಯನ್ನ. ಈ ಶಿಲುಬೆಯನ್ನ ಎಲ್ಲಿಯವರೆಗೆ ನೀನು ಪ್ರೀತಿಸುತ್ತೀಯೋ, ಈ ಶಿಲುಬೆಯನ್ನ ಎಲ್ಲಿಯವರೆಗೆ ನೀನು ಗೌರವಿಸುತ್ತೀಯೋ ಅಲ್ಲಿಯವರೆಗೆ ಆ ಶಿಲುಬೆ ನಿನಗೆ ಜಯವನ್ನ ಕೊಡ್ತದೆ. Praise the Lord, praise the Lord. ಆದ್ರಿಂದ ಯಾವ ಕುಟುಂಬದಲ್ಲಿ ನೀವು ನಿಮ್ಮ ದಂಪತಿಗಳನ್ನ ಒಬ್ಬರಿಗೊಬ್ಬರು ಇದು ನನ್ನ ಶಿಲುಬೆ ಅಥವಾ ಕ್ರಿಸ್ತ ಕೊಟ್ಟಂತ ಶಿಲುಬೆ ಎಂದು ನೀವು ಒಪ್ಪಿಕೊಳ್ಳುತ್ತೀರೋ ಅಪ್ಪಿಕೊಳ್ಳುತ್ತೀರೋ ಅಲ್ಲಿಯವರೆಗೆ ನಿಮ್ಮ ದಾಂಪತ್ಯ ಜೀವನ ಸುಖಕರವಾಗ್ತದೆ. ಅಲ್ಲಿಯವರೆಗೆ ಯಾವುದೇ ಕಾರಣಕ್ಕೂ ಸೈತಾನ ನಿಮ್ಮ ದಾಂಪತ್ಯ ಜೀವನದಲ್ಲಿ ಬರಲು ಸಾಧ್ಯವೇ ಇಲ್ಲ. ಆದ್ರಿಂದ ಶಿಲುಬೆ, ಒಬ್ಬರಿಗೊಬ್ಬರು ನೀವು ಶಿಲುಬೆ ಆಗಬೇಕು. ಶಿಲುಬೆ ಆದ್ರೂ ಕೂಡ ಹೇಗೆ ಕ್ರಿಸ್ತ ಸಹನೆಯಿಂದ ತನ್ನ ಶಿಲುಬೆಯನ್ನು ಹೊತ್ತುಕೊಂಡನೋ ಅದೇ ರೀತಿ ಕುಂದು ಕೊರತೆಗಳಲ್ಲಿ, ನೋವುಗಳಲ್ಲಿ ನೀವು ಒಬ್ಬರನ್ನೊಬ್ಬರು ಅರಿತು ಇದು ನನ್ನ ಶಿಲುಬೆ, ಈ ಶಿಲುಬೆಯನ್ನು ನಾನು ಪ್ರೀತಿಸಬೇಕು, ಈ ಶಿಲುಬೆಯಿಂದಲೇ ನನಗೆ ಜಯ ಸಿಗ್ತದೆ ಎಂಬುದನ್ನ ನೀವು ಅರಿತುಕೊಂಡರೆ ಖಂಡಿತವಾಗಿಯೂ ಪ್ರಿಯ ಸಹೋದರ ಸಹೋದರಿಯರೇ, ನಿಮ್ಮ ದಾಂಪತ್ಯ ಜೀವನ ಸುಖಕರವಾಗಿ ಇರ್ತದೆ.